ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಾಂದಕವಟೆ ಗ್ರಾಮದ ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲೆಯಲ್ಲಿ ಬಳಗಾನೂರ್ ಮತ್ತು ರಾಂಪುರ್ ಕ್ಲಸ್ಟರ್ ಮಟ್ಟದ samalochana sabhe ಕಾರ್ಯಕ್ರಮ ಅದ್ಭುತವಾಗಿ ನೆರವೇರಿತು. ಈ samalochana sabheಯಲ್ಲಿ ಘಮಘಮಿಸಿದ ಕನ್ನಡದ ಸಾಹಿತ್ಯದ ಶ್ರೀಗಂಧ. ಚಾಂದಕವಟೆ ಗ್ರಾಮದ ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲೆಯಲ್ಲಿ ಬಳಗಾನೂರ್ ಮತ್ತು ರಾಂಪುರ್ ಕ್ಲಸ್ಟರಿನ ನಾಲ್ಕು ಮತ್ತು ಐದನೇ ವರ್ಗ ಬೋಧಿಸುವ ಶಿಕ್ಷಕರ ಮಾಸಿಕ samalochana sabhe ಯಶಸ್ವಿಯಾಗಿ ಜರುಗಿತು. ಸಿಆರ್ಪಿ ಅಧಿಕಾರಿಗಳಾದ ಪರಮಾನಂದ ಓಲೇಕಾರ್ ಸರ್ವರನ್ನು ಸ್ವಾಗತಿಸಿದರು. ganita ganaka ತರಬೇತಿಯ ಕುರಿತು ಮಾಹಿತಿ ನೀಡಿದರು. ವೇದಿಕೆಯ ಮೇಲೆ ಸಾಹಿತಿಗಳಾದ K G Hattalli, K S Patil, Ramesh Adiki, ಮುಖ್ಯ ಗುರುಗಳು Anand Utnal, D M Halkeri, C M Kasar, Jagadish Hikkanagutti ಉಪಸ್ಥಿತರಿದ್ದರು. ಮಕ್ಕಳ ಕಲಿಕೆ ಪರಿಪಕ್ವ ಆಗಬೇಕಾದರೆ ಒಂದು ಮತ್ತು ಎರಡನೇ ವರ್ಗ ಬೋಧಿಸುವ ಶಿಕ್ಷಕರು ಮಕ್ಕಳಿಗೆ ಮೂಲಾಕ್ಷರಗಳ ಕಲ್ಪನೆ ಮತ್ತು ಗಣಿತದ ಮೂಲ ಕ್ರಿಯೆಗಳಾದ ಸಂಕಲನ, ವ್ಯವಕಲನ, ಗುಣಾಕಾರ, ಸರಳ ಲೆಕ್ಕಗಳನ್ನು ಮಾಡುವ ಕೌಶಲ್ಯವನ್ನು ಶಿಕ್ಷಕರು ಸಮರ್ಥಕವಾಗಿ ಕಲಿಸಬೇಕೆಂದು ಸಿಆರ್ಪಿ ಅಧಿಕಾರಿಗಳಾದ ಡಿ ಎಂ ಮಾಹೂರ್ರವರು ಶಿಕ್ಷಕರಿಗೆ ತರಬೇತಿ ನೀಡುತ್ತಾ ಕರೆಯನ್ನು ನೀಡಿದರು. samalochana sabheಯ ತರಬೇತುದಾರ ಸಂಪನ್ಮೂಲ ಶಿಕ್ಷಕರಾದ ಎಂ ಎಸ್ ನಡಗೇರಿಯವರು ಕನ್ನಡ ಸಾಹಿತ್ಯ ಚರಿತ್ರೆ, ಕನಕದಾಸರ ಕೀರ್ತನೆಗಳ ಬಗ್ಗೆ ಮಾಹಿತಿ, ವಚನಗಳ ಸಾಹಿತ್ಯ ಬಸವಣ್ಣನವರ ಹಾಗೂ ಸರ್ವಜ್ಞರ ಕೊಡುಗೆಗಳು, ಸರ್ವಜ್ಞರ ತ್ರಿಪದಿ ವಚನಗಳ ವಿಶ್ಲೇಷಣೆ, ಆಧುನಿಕ ಸಾಹಿತ್ಯ ಚರಿತ್ರೆಯ ಕುರಿತು ಮಕ್ಕಳ ಕಲಿಕೆಯನ್ನು ಪರಿಪೂರ್ಣ ಮಾಡಬೇಕಾದರೆ ಶಿಕ್ಷಕರು ಕನ್ನಡ ಸಾಹಿತ್ಯದ ಪರಿಪೂರ್ಣ ಚರಿತ್ರೆಯನ್ನು ಮೊದಲು ತಾನು ತಿಳಿದುಕೊಳ್ಳಬೇಕೆಂದು ತರಬೇತಿಯಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಮುಖ ಕವಿಗಳ ವಚನಗಳ ತ್ರಿಪದಿಗಳ ಭಾವಾರ್ಥಗಳನ್ನು ಬಹಳಷ್ಟು ಸವಿಸ್ತಾರವಾಗಿ ತರಬೇತಿಯಲ್ಲಿ ವಿವರಿಸಿದರು. ಅರ್ಥಪೂರ್ಣವಾಗಿ ಶಿಕ್ಷಕರ ಮಾಸಿಕ samalochana sabheಯನ್ನು ಮಾಡಿದ್ದಕ್ಕಾಗಿ ಬಳಗಾನೂರ್ ಹಾಗೂ ರಾಂಪುರ್ ಸಿಆರ್ಪಿ ಅಧಿಕಾರಿಗಳಾದ ಡಿ ಎಂ ಮಾಹೂರ್ ಮತ್ತು ಶ್ರೀ ಪರಮಾನಂದ ಓಲೇಕರ್ ಅವರಿಗೆ ಶ್ರೀ ಕೆ ಜಿ ಹತ್ತಳ್ಳಿ ಸಾಹಿತಿಗಳು ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಸ್ತ ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಏರ್ಪಟ್ಟಿದೆ.
ವೀಕ್ಷಕರೇ, ನಾವು ಸಹ ಆ samalochana sabheಯನ್ನು ಕುರಿತು ಒಂದು ಕ್ಷಣ ನೋಡೋಣ ಬನ್ನಿ. ಈ samalochana sabheಯು ಸಿಂದಗಿ ತಾಲೂಕಿನ ಉಳಿದ ಕ್ಲಸ್ಟರ್ಗಳಿಗೆ ದಾರಿದೀಪವಾಗಿ ಪರಿಣಮಿಸಲಿದೆ.
ಎಲ್ಲ ಹುಕ್ ಮಾಡಿ ಆ ಬರ್ಪಿಗೆ ಅಲ್ಲಿ ಎಲ್ಲ ಬಂಡೆಗಳಿಗೆ ಹಿಂಗ್ ಮಾಡಿ ಹಗ್ಗ ಕಟ್ಟಿ ಹಿಂಗ್ ಮಾಡಿ ಹೋಗಿದ್ದು ಅವ್ನು ದಾರಿ ಮಾಡ್ಕೊಂಡು ಕೆಲಸ ಅವನು ಮಾಡ್ತಿದ್ದ. ಊಟದ ಸಾಮಾನುಗಳು, ಹಸುಗಳು, ಹಾಸುಗಳು, ವಾಟರ್ ಬಾಟಲ್ ಇವೆಲ್ಲ ಬೆನ್ನಿ ಕಟ್ಕೊಂಡು ಇವ ಏರ್ತಿದ್ದ. ಇಂಥದ್ದು ಆ ಹಿಮಾಲಯ ಪರ್ವತವನ್ನ ಏರ್ತಕ್ಕಂಥ ಸಾಹಸದ ಸಾಧನೆ ಅದಲ್ಲ, ಅದು ತೇನ್ಸಿಂಗನ ಜೀವನದಲ್ಲಿ ಬಹಳ ಮಹತ್ವದ್ದು. ಮ್ಯಾಲ ಅವ ತೇನ್ಸಿಂಗ್ನ ಏರಿದ್ರು ಕೂಡ ಲಗೇಜ್ ಜಾಸ್ತಿ ಇರೋದ್ರಿಂದ ಫಸ್ಟಿಗೆ ಅವ ಏರ್ತಾನ ಸರ್. ಎಡ್ಮಂಡ್ ಹಿಲ್ರಿ ಏರಿ ನಂತರ ಇವನಿಗೆ ಹ್ಯಾಂಡ್ ಇನ್ ಹ್ಯಾಂಡ್ ಮಾಡಿ ಅವನಿಗೆ ಮ್ಯಾಲ ತಗೋತಾನ ಸರ್. ಅದಕ್ಕ ಈ ಜಗತ್ತಿನಾಗ ಸಾಧನೆ ಮಾಡಿದವರ ಕಲ್ಪನಾ ಚಾವ್ಲಾ ಆಗಿರ್ಬೋದು, ಸುನಿತಾ ವಿಲಿಯಮ್ಸ್ ಇವತ್ತು ಗಗನದೊಳಗೆ ಇನ್ನೂ ಉಳಿದಿದ್ದಾರೆ ಅಂತ ತಿಳ್ಕೊಂಡು ಜನ ವಾಟ್ಸಪ್ ನಲ್ಲಿ ಬರ್ತಿರ್ತಾವ ತಾವು ನೋಡಿದ್ರೆ. ಆ ಅದಕ್ಕ ಎಲ್ಲರೂ ಸಾಧನೆ ಮಾಡಿದವರ, ಕೇವಲ ಪುರುಷರ ಅಟ್ಟೆ ಮಾಡ್ಯಾರ. ಕೆಲವೊಂದು ಮ- ಮ- ಮೇರಿ ಕ್ಯೂರಿ ಅವರು ಮಾಡಿದ್ರು ಅಂತವ್ರಿ. ಅವ್ರದ್ದು ಅವ್ರ ಜೀವನದಾಗ ಆ ಮೇರಿ ಕ್ಯೂರಿ ಮತ್ತು ಅವ್ರ ಗಂಡ ಪತಿ ಪಿಯರ್ ಕ್ಯೂರಿ, ಇಲ್ಲಿ ಸೈನ್ಸ್ ಪಾಟೀಲ್ ಸರ್ ಅದಾರ. ಅವರು ಪೋಲೆಂಡ್ ದೇಶಕ್ಕೆ, ಇವ ಇವ ಫ್ರಾನ್ಸ್ ದೇಶದವ. ಫ್ರಾನ್ಸ್ ಮತ್ತು ಪೋಲೆಂಡ್ ಅವೆರಡು ವೈರಿ ರಾಷ್ಟ್ರಗಳು. ಆದ್ರೂ ಕೂಡ ಯುರೋಪ್ ಖಂಡದಾಗೆ ಅವ, ಅದೊಂದು ತೀರ ಇದೊಂದು ತೀರ. ಅವರಿಬ್ರು ಯಾವುದೋ ಒಂದು ಆ ಪ್ರಬಂಧ ಮಂಡನೆಗೆ ಹೋದಾಗ ಆಕಸ್ಮಿಕವಾಗಿ ಭೇಟಿ ಆಗ್ತದೆ, ಮದುವೆ ಆಗ್ತದೆ. ಮುಂದೆ ಅವರಲ್ಲಿ ಎಷ್ಟು ಏಕತೆ ಇತ್ತಂದ್ರೆ, ರೇಡಿಯಂ ಅನ್ನು ಸಂಶೋಧನೆ ಮಾಡೋದ್ರಿಂದ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗ್ತದೆ ಅನ್ನುವಂತ ಅರಿವಿದ್ದಾಗಲೂ ಕೂಡ ಅಂತ ಒಂದು ಮಹಾನ್ ಕಾರ್ಯಕ್ಕೆ ಕೈ ಹಾಕಿದ ವೀರ ಮಹಿಳೆ ಯಾರು ಅಂತ ಕೇಳಿದ್ರೆ ಮೇಡಮ್ ಕ್ಯೂರಿ. ಅವರ ಮನೆಯೊಳಗ ಐದು ನೊಬೆಲ್ ಇದ್ದು ಸರ್. ಅವ್ರ ಮನ್ಯಾಗ ಎಟ್ಟಿದ್ದು ಮೇಡಮ್ ಕ್ಯೂರಿ ಅವ್ರ. ಅವ್ರ ಪತಿ ಆಗಲೇ ಜಲ್ದಿನೇ ತೀರ್ಕೊಂಡ್ರು. ಅವ್ರು ಒಂದು ನೊಬೆಲ್ ಸಿಕ್ಕ ತಕ್ಷಣ ತೀರ್ಕೊಂಡ್ ಬಿಟ್ರು. ಎರಡನೇ ನೊಬೆಲ್ ಮೇಡಮ್ ಕ್ಯೂರಿ ಅವ್ರಿಗೆ ಸಿಗೋದ್ರೊಳಗಾಗಿ ಅವರು ಆ ಆಟೋಳಗಾಗಿ ಆಕ್ಸಿಡೆಂಟ್ ದಾಗ ತೀರಿ ಹೋಗಿರ್ತಾರೆ. ಅವ್ರ ಮನ್ಯಾಗ ಎಷ್ಟಿತ್ತು ಅಂದ್ರೆ ನೊಬೆಲ್ಗಳು ಐದು ಇದ್ದು ಸರ್. ಆ ಮೇಡಮ್ ಕ್ಯೂರಿ ಅವ್ರಿಗೆ ಎರಡು ಸಿಕ್ಕಾವ, ಅವ್ರ ಗಂಡಗೊಂದು, ಅವ್ರ ಅಳಿಯಾಗೊಂದು, ಮಗಳಿಗೊಂದು, ಇನ್ನೊಬ್ಬಾಕಿ ಮಗಳು ಯುವಾ ಕ್ಯೂರಿ, ಆಮೇಲೆ ಜೂಲಿಯಟ್ ಕ್ಯೂರಿ ಅಂತ ತಿಳ್ಕೊಂಡು ಐದು ಮಂದಿ. ಅವ್ರು ಯಾವ ಮೂಲೆ ಕೈ ಹಾಕಿದ್ರು ಮೊಬೈಲ್ ಸಿಗ್ತಾವ ಸರ್. ಇವತ್ ನಾವ್ ಯಾವ ಮೂಲೆ ಕೈ ಹಾಕ್ತೀವಿ, ತಂಬಾಕು ಚೀಟಿ ಸಿಗ್ತಾವ ಇಲ್ಲ ಸುಳ್ಳು ಚೀಟಿ ಸಿಗ್ತಾವ ಸರ್. ಇದು ನಮ್ಮ ಕನ್ನಡದ ಭಾವಿಸಿದಳು ಜನಪದ ವಸುಧಾವಳ ವಿಷಯದ ವಿಲೀನ ವಿಶೇಷ ಅಂತ ತಿಳ್ಕೊಂಡು ಅದು ಕಾವ್ಯ ಚಾಲು ಆಗ್ತದೆ. ಅದನ್ನು ಕಲಬುರಗಿ ಸರ್ ಹೇಳ್ತಿದ್ರು. ಆ ಹಳೆಗನ್ನಡ ಕಾವ್ಯಗಳನ್ನು ಓದುವಾಗ ಆ ಅದನ್ನ ಯಾರು ಆ ಪಾಠ ಮಾಡ್ತಕ್ಕಂಥ ಅಧ್ಯಾಪಕನಾದಂಥವನಿಗೆ ಅದರ ಬಗ್ಗೆ ಸಂವೇದನೆ ಇರಬೇಕು, ಅದರ ಬಗ್ಗೆ ಎಚ್ಚರಿಕೆ ಇರಬೇಕು. ಅದನ್ನ ಓದುವ ಕ್ರಮ ಮುಂದಿನ ಮಕ್ಕಳಿಗೆ ನಾವು ಯಾವ ರೀತಿಯಾಗಿ ಮುಟ್ಟಿಸ್ಬೇಕು ಅನ್ನೋದಕ್ಕೆ ಅವ್ರು ಬಹಳ ಸುಂದರವಾಗಿ ಹೇಳ್ತಿದ್ರು. ಕಾವೇರಿಯಿಂದ ಆ ಗೋದಾವರಿ, ಆ ಗೋದಾವರಿ ಅಂದ್ರೆ ಭಾಷೆ ಹಿಂದೆ ಸರಿದು ಭಾವ ಮುಂದೆ ಬರಬೇಕಂತ ಹೇಳ್ತಿದ್ರು ಸರ್ ಕಲಬುರಗಿ ಸರ್. ಅದಕ್ಕಾಗಿ ಕಾವೇರಿಯಿಂದ ಆ ಗೋದಾವರಿ ಹೊರಮಿರ್ದನಾಡದ ಕನ್ನಡದವಳು ಭಾವಿಸಿದ ಜನಪದ ಅಂತ ತಿಳ್ಕೊಂಡು ಹಿಂಗೆ ಸ್ಪಷ್ಟವಾದಂತಹ ಹಳೆಗನ್ನಡದ ಶಬ್ದಗಳನ್ನ ಉಚ್ಚಾರಣೆ ಮಾಡ್ತಿದ್ರು. ರನ್ನನ ಗದಾ ಯುದ್ಧ.
ಕೂಡ ಅಷ್ಟೇ ಸರ್. ಯಾಕಂದ್ರೆ ಕವಿಚಕ್ರವರ್ತಿ ರನ್ನ ಕನ್ನಡ ಭಾಷೆಯ ಎಲ್ಲ ಪದಗಳನ್ನು ಎಷ್ಟು ಹದವಾಗಿ ಬಳಸ್ಯಾನ ಅಂತಂದ್ರೆ ಅವನ ಕನ್ನಡ ಅವನ ಪ್ರತಿ ಪದಕ್ಕೆ ಅವು ಇಂಗ್ಲಿಷಿಗೆ ಟ್ರಾನ್ಸ್ಲೇಷನ್ ಆಗಿ ಅವು ಫ್ರೆಂಚ್ ಭಾಷೆಗೆ ಜರ್ತ ಅನುವಾದ ಆದ್ರೆ ರನ್ನನ ಗದಾ ಯುದ್ಧದೊಳಗೆ ಎಷ್ಟು ಪದಪುಂಜಗಳು ಬರ್ತಾವಣ ಅಷ್ಟಕ್ಕೆಲ್ಲ ನೊಬೆಲ್ ಕೊಡ್ಬೇಕಾಗ್ತದೆ ಸರ್. ಯಾಕಂದ್ರೆ ನಾವು ಯಾಕೆ ನಿಮಗೆ ಅವನಿಗೆ ನೊಬೆಲ್ ಕೊಡ್ಬೇಕು ಅನ್ನೋದಕ್ಕೆ ಅವನ ಕಾವ್ಯ ಪ್ರತಿಭೆ ಹೇಗಿತ್ತು, ಅವನ ಟ್ಯಾಲೆಂಟ್ ಹೇಗಿತ್ತು ಅಂತಂದ್ರೆ, ಆ ಇಡೀ ವೈಶಂಪಾಯನ ಸರೋವರ ಅದು ನಿಮ್ಗೆ ಗೊತ್ತದ, ಹಿಮಾಲಯ ಪರ್ವತದೊಳಗೆ ಬರುವಂತದ್ದು, ಸುತ್ತೆಲ್ಲ ಹಿಮದ ಬೆಟ್ಟಗಳಿಂದ ಆವರಿಸಿದ. ಎಷ್ಟು ಎತ್ತರ ಅದ ಅಂದ್ರೆ ಸುಮಾರು ಸಾವಿರಾರು ಎಂಟತ್ತು ಹತ್ತಾರು ಹದಿನೈದು ಸಾವಿರ ಅಡಿ ಎತ್ತರವಾದಂತ ಸಮುದ್ರದ ಮಟ್ಟಕ್ಕಿಂತ ಎತ್ತರವಾಗಿರುವಂತಹ ಭೂಪ್ರದೇಶ ಅದು. ಹಿಮಬಂಡೆಗಳಿಂದ ಕೂಡ್ಯದ. ಆ ಎತ್ತರವಾದ ಹಿಮಬಂಡೆಗಳಿಂದ ಬೇಸಿಗೆ ಸಮಯದಲ್ಲಿ ಆ ಬರ್ಫು ಕರಗಿ ಆ ನೀರೆಲ್ಲ ಆಳವಾದ ತಗ್ಗಿನಲ್ಲಿ ಬಂದು ನಿಂತಿರುವುದರಿಂದ ಒಂದು ನೂರಾರು ಟವರ್, ಇವತ್ತೇನ್ ಟೆಲಿಫೋನ್ ಟವರ್ಗಳದಾವಲ್ಲ, ಅಷ್ಟು ಆಳವಾದಂತ ನೀರಿನೊಳಗ ಆ ನೀರು ನಿಂತಿರ್ತದ. ಸುತ್ತೆಲ್ಲ ವಾತಾವರಣ ತಂಪಾಗಿರ್ತದ, ಕೊರೆಯುವ ಚಳಿ. ಅಂತ ಒಂದು ನೀರಿನೊಳಗ ಮಹಾಭಾರತದ ಕಥೆಯೊಳಗ ಹದಿನೆಂಟನೆಯ ದಿನ ಇಡೀ ತನ್ನ ಬಂಧು ಬಾಂಧವರು ಎಲ್ಲರನ್ನ ಕಳ್ಕೊಂಡು ಏಕಾಂಗಿಯಾಗಿರ್ತಾನೆ ಕರ್ಣ. ಇದು ಕರ್ಣನನ್ನು ಕೂಡ ಕಳ್ಕೊಂಡು ದುರ್ಯೋಧನ ಏಕಾಂಗಿ ಆಗ್ತಾನೆ. ಅವಾಗ ಅವನಲ್ಲಿ ಭಯ ಚಾಲು ಆಗ್ತದೆ. ಇಷ್ಟೆಲ್ಲ ಬಂಧು ಬಾಂಧವರು, ಹದಿನೆಂಟು ಲಕ್ಷ ಜನ ಸೈನ್ಯ, ಇದೆಲ್ಲವನ್ನ ಕಳ್ಕೊಂಡು ನಾನು ಯಾರ ಸಲುವಾಗಿ, ಕರ್ಣ ಮತ್ತು ನನ್ನ ಮಗನಾದಂತ ಲಕ್ಷ್ಮಣ ಕುಮಾರ ಅವ್ರ ಸಲುವಾಗಿ ನಾನು ಈ ರಾಜ್ಯಕ್ಕಾಗಿ ನಾನು ಹೋರಾಡ್ತಿದ್ದೆ, ಅವರೇ ಇಲ್ಲ ಅಂದ ಬಳಿಕ ಈ ರಾಜ್ಯ ತೆಗೆದುಕೊಂಡು ನಾನು ಏನು ಮಾಡಲಿ ಅಂತ ದುಃಖ ಆಗಿ ಅಲ್ಲಿ ಶರಶಯನದ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥ ಅವರ ದೊಡ್ಡಪ್ಪ ಪೂಜ್ಯರಾದಂಥ ಪಿತಾಮಹ ಭೀಷ್ಮರಿಗೆ ಭೇಟಿಯಾದಾಗ ಅವರ ಭೀಷ್ಮ ಹೇಳ್ತಾರೆ, ಇವತ್ತ ಸಾಯಂಕಾಲ ಬಲರಾಮ್ ಬರ್ತಾನೆ, ಅದಕ್ಕೆ ಅವ ಬರುವುದೊಳಗ ನೀ ಎಲ್ಲರೇ ಈ ಪಾಂಡವರ ಕಣ್ಣಿಗೆ ಕಾಣಲಾರ್ದಂಗ ಕುತ್ತಿ ನಿಂದ ನಾಳೆ ಏನಾದ್ರೂ ಇತಿಹಾಸ ಉಳಿತದ, ಇಲ್ಲಾಂದ್ರೆ ನಿಂದ ಅವಸಾನ ಆಗ್ತದ ಅಂತೇಳಿ ಅವ್ರಷ್ಟೇ ಸೂಕ್ಷ್ಮವಾಗಿ ಹೇಳಿದ್ರು. ಅದಕ್ಕೆ ಈ ಯುದ್ಧ ಮಾಡೋದ್ರಿಂದ ಅನಾಹುತ ಆಗ್ತದ, ಇದು ರಕ್ತಪಾತ ಆದ ಮನುಕುಲದ ಚರಿತ್ರೆಯೊಳಗೆ ಇದೊಂದು ಘೋರವಾದಂತ ಕದನ ಆಗಿ ಏರ್ಪಡ್ತದ. ಅದಕ್ಕೆ ಯುದ್ಧ ಬೇಡ, ಕೃಷ್ಣನ ಮಾತಕ್ಕೆ ಸಂಧಾನಕ್ಕೆ ಒಪ್ಕೊಂಡು ಐದು ಹಳ್ಳಿ ಕೊಟ್ಬಿಡು ಅಂತ ಹೇಳಿದ್ದ. ಅದನ್ನೆಲ್ಲವನ್ನ ದುರ್ಯೋಧನ ಛಲಕ್ಕಾಗಿ ಮೆರೆದ ವಿನಃ ಅವನಿಗೆ ಮತ್ತೊಂದೇನೂ ಇರಲಿಲ್ಲ. ಹೀಗಾಗಿ ದುರ್ಯೋಧನ ಏನಾಯ್ತು, ಆ ವೈಶಂಪಾಯನ ಸರೋವರದೊಳಗೆ ಅಡಿಗೆ ಕುಳಿತಿರ್ತಾನೆ. ಅವಾಗ ರನ್ನ ಹೆಂಗ ಪ್ರತಿಭೆಯನ್ನು ತೋರಿಸ್ತಾನೆ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ ಸರ. ನೀರೊಳಗಿದ್ದು ಬೆಮರುತ್ತ ನುರುಗ ಪತಾಕಂ ಅಂತ ಹೇಳ್ತಾನೆ ಸರ್. ಆ ಕೊರೆಯುವ ಚಳಿ ಒಳಗ ಭೀಮನ ಮಾಡುವ ಮಾತುಗಳನ್ನು ಮೊದಲು ಒಬ್ಬೊಬ್ಬರು ಬಂದು ಮಾತಾಡುದು, ಅವ ಇಲ್ಲೇ ಇದಾನಂತ ಗೊತ್ತಾಯ್ತು. ರನ್ನನ ಗದಾ ಯುದ್ಧದ ಬಗ್ಗೆ ಹೇಳ್ಬೇಕಾದ್ರೆ ಸರ್ ಪೂರ್ತಿ ಒಂದಿನ ಬೇಕದ, ಅದಕ್ಕಾಗಿ ಅದನ್ನ ಮತ್ತೆ ಇಡು. ಆದ್ರೆ ಆ ಕೊರೆಯುವ ಚಳಿಯೊಳಗ ಅವ ಅಡಿಗೆ ಕುಳಿತಾಗ ಅಪಾರವಾದಂತ ಅಲ್ಲಿ ಅಲ್ಲಿ ಮೈನಸ್ ಡಿಗ್ರಿ ಇರ್ತದೆ, ನಮ್ಮ ಮೈಯೊಳಗಿನ ರಕ್ತನೇ ಹೆಪ್ಪು ಕೊಡ್ತದ. ಅಂತ ಒಂದು ಸರೋವರದೊಳಗೆ ಅಡಗಿದಂತ ಭೀಮ, ಇದು ದುರ್ಯೋಧನ ಮೇಲೆ ಆ ಕೆರೆಯ ಏನು ಸರೋವರದ ಮೇಲೆ ನಿಂತು ಮಾತನಾಡ್ತಕ್ಕಂತ ಭೀಮನಾಡುವ ಮೊದಲಿಕೆಯ ಮಾತುಗಳನ್ನು ಕೇಳಿ ಆ ದುರ್ಯೋಧನನ ಮೈಯೊಳಗಿದ್ದಂತ ರಕ್ತ ಕಥಕಥನೆ ಕುದ್ದು ಅವ ಆ ನೀರೆಲ್ಲ ಆ ಏನಂತಾರಲ್ಲ ಕಾಯ್ದು ಅಲ್ಲಿರುವಂತ ಜಲಚರ ಜೀವಿಗಳೆಲ್ಲ ಅನ್ನದಗಳಿನಂಗೆ ತೇಲ್ತಿದ್ದು, ನೀರಿನ ಮೇಲೆಲ್ಲ ಕಡೆ ಹೊಗೆ ಆಡ್ತಿತ್ತು ಅನ್ನುವಂತ ರನ್ನನ ಆ ಕಾವ್ಯ ಪ್ರತಿಭೆ ಅದಲ್ಲ, ಆ ಟ್ಯಾಲೆಂಟ್ಗೆ ನಾವು ನೊಬೆಲ್ ಕೊಡ್ಬೇಕು ಅನ್ನೋದು. ಇಂಥವು ಕನ್ನಡ ಸಾಹಿತ್ಯದೊಳಗೆ ಇವತ್ತು ಕುಮಾರವ್ಯಾಸನಟ್ಟು ಅತ್ಯಂತ ಹದವಾದಂತ ಭಾಷೆ ಕುಮಾರವ್ಯಾಸಂದು. ಅವು ನಾವು ಓದೇಬೇಕು ಸರ್. ಅವು ಕನ್ನಡದಲ್ಲಿ ಪುಸ್ತಕ ಆಗ್ಯಾವ, ಅವು ಹಳೆಗನ್ನಡದಲ್ಲಿ ಇದ್ದು ಒಂದು ಕಾಲದಲ್ಲಿ. ಈಗೆಲ್ಲ ವಿದ್ವಾಂಸರು ಅವು ಕನ್ನಡಕ್ಕೆ ಮಾಡ್ಯಾರ. ಕನ್ನಡ ಸಾಹಿತ್ಯ ಪರಿಷತ್ತಿನೊಳಗೆ ನೂರು ರೂಪಾಯಿ ಬೆಲೆ ಇತ್ತಂದ್ರೆ ಐವತ್ತು, ಐವತ್ತು ರೂಪಾಯಿ ಬೆಲೆ ಇತ್ತಂದ್ರೆ ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ ಬೆಲೆ ಇತ್ತಂದ್ರೆ ಹನ್ನೆರಡುವರೆ ರೂಪಾಯಿಗೆ ಪುಸ್ತಕಗಳ ಸಿಗ್ತಾವ ನಮಗೆ. ಆ, ಯಾರು ಕನ್ನಡವನ್ನು ಭಾಷಾ ಬೋಧನೆ ಮಾಡ್ತೀವಿ, ಹಳೆಗನ್ನಡದ ಎಲ್ಲ ಕವಿಗಳ ಪುಸ್ತಕಗಳು ಇಲ್ಲಿ ಬಿಜಾಪುರದ ಕಂದಗಲ್ ರಂಗಮಂದಿರದಲ್ಲಿ ಇರುವಂತ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸಿಗ್ತಾವ. ದಯವಿಟ್ಟು ಯಾರಾದ್ರೂ ಆಸಕ್ತರಿದ್ದವರು ಅವುಗಳನ್ನು ನೋಡ್ಬೇಕಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೀಗೆ ದಾಸರು ಬಂದ್ರು. ಆ, ಈ ದಾಸ ಸಾಹಿತ್ಯದ ಮೂಲ ಆಚಾರ್ಯರು ಯಾರು ಅಂತ ಕೇಳಿದ್ರೆ ನರಹರಿ ತೀರ್ಥರು, ಅವರ ನಂತರ ವ್ಯಾಸರಾಯರು, ವ್ಯಾಸರಾಯರ ನಂತರ ಪುರಂದರದಾಸರು, ಪುರಂದರದಾಸರ ನಂತರ ಕನಕದಾಸರು, ಗೋಪಾಲದಾಸರು, ವಿಜಯದಾಸರು, ಜಗನ್ನ ವಿಠ್ಠಲ ದಾಸರು, ಕೊನೆಯ ದಾಸರು ಯಾರು ಅಂತ ಕೇಳಿದ್ರೆ ಕಾಕಣಿಕೆಯ ಮಹಿಪತಿ ದಾಸರು. ಹಿಂಗೆ ನೂರಾರು ಜನ ದಾಸರು ದಾಸ ಸಾಹಿತ್ಯವನ್ನ ಬೆಳಗಿಸಿದ್ರು. ಹನ್ನೆರಡನೇ ಶತಮಾನಕ್ಕೆ ಬಂದಾಗ ಹನ್ನೆರಡನೇ ಶತಮಾನದಲ್ಲಿ ಆ ಬಸವಣ್ಣನವರ ನೇತೃತ್ವದೊಳಗೆ ವಚನಗಳ ಚಳವಳಿ ಆಯಿತು. ಅಲ್ಲಿ ಅಲ್ಲಮ, ಬಸವಣ್ಣ, ಆಮೇಲೆ ಪ್ರಭುದೇವ, ಇವರೆಲ್ಲ ಯಾರು ಚನ್ನಬಸವಣ್ಣ, ಸಿದ್ದರಾಮ, ಅಕ್ಕಮಹಾದೇವಿ, ಆ ಯಾರು ಮೋಳಿಗೆ ಮಾರಯ್ಯ ಆಗಿರ್ಬೋದು, ನಮ್ಮ ಈ ದೇವರಿಬ್ಬರಿಗೆ ಮಡಿವಾಳ ಮಾಚಿ ದೇವರಾಗಿರ್ಬೋದು, ಹಾವಿನಾಳ ಕಲ್ಲಯ್ಯ ಆಗಿರ್ಬೋದು, ಇವರೆಲ್ಲ ಸಮೃದ್ಧವಾದಂತಹ ವಚನ ಸಾಹಿತ್ಯವನ್ನ ಅವರೆಲ್ಲ ಶ್ರೀಮಂತ ಮಾಡಿ ಕನ್ನಡ ಸಾಹಿತ್ಯ ಚರಿತ್ರೆಗೆ ಒಂದು ಭದ್ರವಾದಂತಹ ಆಧಾರ ಸ್ತಂಭವನ್ನ ಅವ್ರು ನಮ್ಗೆ ಕೊಟ್ಟು ಹೀಗೆ ಬೆಳಕೋತ್ ಬೆಳಕೋತ್ ಬಂದು ಆಧುನಿಕ ಕಾಲಘಟ್ಟಕ್ಕೆ ಬಂದಾಗ ಕುವೆಂಪು, ಬೇಂದ್ರೆ, ಆ ನಂತರ B M Srikantaiah, T S Venkannaiah, Tinam Srikantaiah, ಇವರೆಲ್ಲ ಕನ್ನಡ ಸಾಹಿತ್ಯವನ್ನ, ಆ ಕನ್ನಡ ಸಾಹಿತ್ಯದ ಶಬ್ದಗಳನ್ನ ತಮಗೆ ಹೆಂಗ್ ಬೇಕು ಹಂಗ ಹದವಾಗಿ ಬಳಸಿ ಈ ಸಾಹಿತ್ಯವನ್ನ ಅತ್ಯಂತ ಶ್ರೀಮಂತಗೊಳಿಸಿ ಇಂದ ಹಿಂದಿರುವಂತಹ ಕವಿಗಳ ಕೈಯಲ್ಲಿ ಅವ್ರು ಕೊಟ್ಟು ಹೋಗ್ಯಾರ, ಸಾಹಿತಿಗಳ ಕೈಯಲ್ಲಿ ಕೊಟ್ಟು ಹೋಗ್ಯಾರ. ಕನ್ನಡ ಭಾಷೆಗಿರುವಷ್ಟು ಪ್ರಾಚೀನತೆ, ಕನ್ನಡ ಭಾಷೆಗಿರುವಷ್ಟು ನಾದ ಮಾಧುರ್ಯ, ಕನ್ನಡ ಭಾಷೆಗಿರುವಷ್ಟು ವರ್ಣ ಸಾಮರ್ಥ್ಯ ಈ ಅನ್ಯ ಭಾಷೆಗಳಿಗೆ ಯಾವುದಕ್ಕೂ ಇಲ್ಲ ಅಂತ ನಾವು ಹೇಳ್ತೇವೆ ಸರ್. ನಾನು ಇವತ್ತು ಬರುವಾಗ ಒಬ್ಬರ ಹೈದರಾಬಾದ್ ಅವರು ಇಲ್ಲಿ ಸ್ನೇಹಿತರು, ಅವ್ರ ಹೆಸರು ರಾಜಶೇಖರ್ ರೆಡ್ಡಿ ಅಂತ, ನಿಮ್ಮ ಬಳಗಾನೂರಿನ ಈ ಯಾವ್ದು ರಾಂಪುರ್ನ ಇದು ಯಾವ್ದು ಚಾಂದಕವಟೆ ಗ್ರಾಮೀಣ ವಿಕಾಸ ಬ್ಯಾಂಕಿಗೆ ಅಧಿಕಾರಿಗಳಾಗಿ ಬಂದಾರ ಅವರು, ಬಿ ಟೆಕ್ ಇಂಜಿನಿಯರ್. ಅವ್ರು ಹೇಳಿದ್ರು, ನಾನು ಆಂಧ್ರದವನು ಸರ, ನನ್ನ ತಂದೆ ಅವ ಒಬ್ಬ ಅಗ್ರಿಕಲ್ಚರ್, ನಾನು ನೀವು ಇಲ್ಲಿ ಎಷ್ಟು ದಿನ ಆಯ್ತು ಸರ್ ಬಂದು ಅಂತ ಕೇಳಿದೆ. ನಾನು ಇನ್ನೂ ಎರಡು ವರ್ಷಕ್ಕೆ ನಮ್ಗೆ ಟೈಮ್ ಇದೆ ಸರ್, ಇನ್ನೂ ಎರಡು ವರ್ಷ ಪೂರ್ಣ ಆಗಿಲ್ಲ ಅಂತ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ ಸರ್, ತೆಲುಗು ಅವ್ರ ಮಾತೃಭಾಷೆ ಆಗಿದ್ರು ಕೂಡ.
ಕರಿಬೇಕವ.
ಆದ್ರೆ ಒಂದು ಸ- ನಾಲ್ಕು ಕೊಡ್ತಾನ, ಎರಡು ಸೊನ್ನೆ ಕೊಡ್ತಾನ, ಸೊನ್ನೆ ಕಂಪ್ಯೂಟರ್ ಕೊಡ್ತೀವ್ರಿ, ಅಂಕಿ ಮಾಡ್ತೀವಿ, ಬರಿತೀವಿ, ಹೌದಿಲ್ರಿ ಮೇಡಮ್ರ? ಅವ್ರಿಗೆ ಅದು ಅಕ್ಷರ ಜ್ಞಾನ ಇಲ್ಲ, ಗುಣಿತಾಕ್ಷರನೇ ಬರಲ್ಲ, ಕಾಗುಣಿತ ಇಲ್ಲ. ಅವ ಏನ್ ಮಾಡ್ಬೇಕವ? ಅದಕ್ಕೆ ಏನ್ ಮಾಡ್ತೀವಿ? ಚಟುವಟಿಕೆ ರೀ, ಇದು ಚಟುವಟಿಕೆಗಳು ಇದು ಏನ್ ಕೆಲವು ಭಾಳ ಪರ್ಫೆಕ್ಟ್ ಮಾಡ್ಬೇಕು ಅವ್ರಿಗೆ. ಮಾಡ್ಸಲ್ಲ. ಅದಕ್ಕೆ ದಯವಿಟ್ಟು ಎಲ್ಲ ಎಷ್ಟೋ ಆ, ಸಾಹಿತಿಗಳು ನಮ್ಗೆ ಕೊಟ್ಟರು ಶೈಕ್ಷಣಿಕವಾಗಿ. ಕಾರ್ಡ್ ಕೊಟ್ಟಾರೆ, ಚಾರ್ಟ್ ಕೊಟ್ಟಾರೆ, ಹಣ ಕೊಟ್ಟದ, ತೊತ್ತೋ ಚಾಲ ಅಂತ ಪುಸ್ತಕ ಕೊಟ್ಟರು, ಅದು ಓದತ್ ಹೇಳಿದ್ರಿ. ಆಮೇಲೆ ಹಗಲುಗನಸು ಪುಸ್ತಕ ಕೊಟ್ಟರು, ಓದತ್ ಹೇಳಿದ್ರು. ಓದಿವೇನು ಸರ್ ನಾವು? ಹೆಣ್ಮಕ್ಳು ತೋರ್ಸು ತೋರಿಸಿದಕ್ಕೆ ಅವರು ಹೆಣ್ಮಕ್ಳು ಸುಮ್ಮ ಬರೆದು ಇಟ್ಬಿಟ್ರು. ಹಗಲುಗನಸು ಓದ್ಬೇಕು ಸರ್ ನಮ್ಮ ಪುಸ್ತಕ, ಆ ಶಿಕ್ಷಕರಾಗಿ ಅದಾವು. ಡೈಟ್ ಅದ್ರಿ, ಹ್ಯಾಂಗ ನಮ್ಮ ಡಿ ಡಿ ಪಿ ಆಫೀಸಲ್ಲ ಡೈಟ್, ಡೈಟಿನ ಕೆಲಸ ಏನ್ ಸರ್ ಅಲ್ಲಿ?
ರಿಸರ್ಚ್ ಇದು ಅಭಿವೃದ್ಧಿ ಮಾಡೋದು,
ಶಿಕ್ಷಕರ ಬಗ್ಗೆ, ಶಿಕ್ಷಕರಿಗೆ ಹ್ಯಾಂಗ ನಾವು ಅವರಿಗೆ ಉತ್ತೇಜನ ಕೊಡಬೇಕು, ಶಿಕ್ಷಕರಿಗೆ ಹ್ಯಾಂಗ ಪ್ರೋತ್ಸಾಹ, ಹ್ಯಾಂಗ ನಮ್ಮ ಮಗುವಿಗೆ ನಾವು ಮಾಡ್ತಿಲ್ಲ, ಕ್ಲಾಸ್ನ ಮಗುವಿಗೆ ಪ್ರೋತ್ಸಾಹ ಕೊಡ್ತೀವಿಲ್ಲ, ಚೇತನ ಕೊಡ್ತೀವಿಲ್ಲ ಹಂಗ.
ಪುನಶ್ಚೇತನ.
ಅಲ್ಲಿ ಹಿರಿಯ ಉಪನ್ಯಾಸ ಇರ್ತಾರೆ, M A P H D ಆದವ್ರು ಇರ್ತಾರೆ. ಮತ್ತೆ ಅವ್ರು ತರಬೇತಿ ಕೊಡ್ತಾರ, ಅವರು ತರಬೇತಿಗೆ ಹೇಳ್ತಾರ, ಅವರು ಹೇಳ್ತಾರೆ ಇಲ್ರಿ? ಆದ್ರೂ ಎಲ್ಲ ನಾವು ಬೇರೆ ಮಾಡ್ತೀವಿ, ನಾವು ಅದಕ್ಕೆ ಈಜಿ ತೋತೀವಿ, ಈಜಿ ತೋತೀವಿ, ಸರಳ ತೋತೀವಿ, ಹಂಗ್ ಮಾಡ್ತೀವಿ ಸರ. ಅದಕ್ಕಾಗಿ ನಾಲ್ಕನೇ ಮಗು ಅದಲ್ಲ, ನಾಲ್ಕನೇ ಮಗು ಅದೇ ಈಗೆಲ್ಲ ಹೀಗೆ ನಾವು ನಮ್ಮಲ್ಲಿ ಹಂಗೆ ಆಗ್ಯಾವ್ರಿ. ಎಲ್ಲ ನಮ್ಮಲ್ಲಿ ನಮ್ಮಲ್ಲಿ ಅಂದ್ರೇನು ಗಣೆಯಾರ್ದಾಗ ಹೈಸ್ಕೂಲ್ ಅಲ್ಲೇ ಅದ್ರಿ, ಪ್ರೈಮರಿ ಸ್ಕೂಲ್ ಅದ, ಎಲ್ಲ ಅಲ್ಲ ಅದಾವಲ್ಲ. ಅಲ್ಲಿ ಹೈಸ್ಕೂಲ್ ಒಂದು.